ವಿದ್ಯಾರ್ಥಿಗಳೇ, ಅಭ್ಯಾಸ 11.4ರಲ್ಲಿ ಪ್ರಶ್ನೆ 2ನ್ನು ನೋಡೋಣ. ಪ್ರಶ್ನೆ 2ರಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ, ಆ್ಯಂಗಲ್ ಎದ ಎಲ್ಲ ತ್ರಿಕೋನಮಿತಿಯ ಅನುಪಾತಗಳನ್ನು ಸೀಕೆಂಟ್ ಎ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾನೆ. ಹಿಂದಿನ ಸತಿ ನಮಗೆ ಕೊಟ್ಟಿರ್ತಕ್ಕಂಥದ್ರಲ್ಲಿ ಏನು ತಗೊಂಡಿದ್ವಿ ನಾವು? ತಗೊಂಡಿರ್ತಕ್ಕಂಥ ಬೆಲೆಯಲ್ಲಿ ಕಾಟ್ ಎ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದ. ಈಗ ಏನು ಮಾಡಿದ್ದಾರೆ ಅಂದರೆ ಸೀಕೆಂಟ್ ಎ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾನೆ. ಯಾವುದರಲ್ಲಿ ಬರೆದ್ರೂ ಯಾವುದಾದ್ರೂ ಕೂಡ ಒಂದೇ ಬರ್ತಕ್ಕಂಥದ್ದು. ಈಗ ನಾನು ಸೀಕೆಂಟ್ ಎ ರೂಪದಲ್ಲಿ ಬರೆಯೋದಾದರೆ ಏನು ಮಾಡ್ತೀನಿ, ಫಸ್ಟ್ ಬಂತು ನಾನು ನಿತ್ಯ ಸಮೀಕರಣವನ್ನು ತಗೊಳ್ತೀನಿ. ನಿತ್ಯ ಸಮೀಕರಣ ಏನಿದೆ ನಮ್ಮದು ಫಸ್ಟ್ ಮಂತ್ರಲ್ಲಿ? Sine square A plus cos square A is equal to 1 ಆಯಿತು. ಇಲ್ಲಿ ಕಾಸ್ ಸ್ಕ್ವೇರ್ ಎ 1 ಆದರೆ ಈಗ ನಿಮಗೆ ರೆಸಿಪ್ರೋಕಲ್ ಎಲ್ಲ ಗೊತ್ತಿದ್ದಾವೆ. ಯಾವ್ಯಾವುದಿದೆ ನಮ್ಮದು ರೆಸಿಪ್ರೋಕಲ್ಲು? ಸೈನ್ ಎಗೆ ಏನು ಬರ್ಕೊಳ್ತೀವಿ? 1 ಬೈ ಕೋಸಿಗೆಂಟ್ ಎ ಅಂತ ಬರಿತೀವಿ. ಹಾಗೆಯೇ ಕೋಸಿಗೆಂಟ್ ಎಗೆ ಏನು ಬರಿತೀವಿ? 1 ಬೈ ಸೈನ್ ಎ ಅಂತ ಬರಿತೀವಿ. ಕಾಸ್ ಎಗೆ ಏನು ಬರಿತೀವಿ? 1 ಬೈ ಸೀಕೆಂಟ್ ಎ ಅಂತ ಬರಿತೀವಿ. ಹಾಗೆಯೇ ಸೀಕೆಂಟ್ ಎಗೆ ಏನು ಬರಿತೀವಿ? 1 ಬೈ ಕಾಸ್ ಎ ಅಂತ ಬರಿತೀವಿ. ಹಾಗೆಯೇ ಟ್ಯಾನ್ ಎಗೆ ಏನು ಬರಿತೀವಿ? 1 ಬೈ ಕಾಟ್ ಎ. ಹಾಗೆಯೇ cot A is equal to 1 by tan A, 1 by tan A ಅಂತ ತಗೊಳ್ತೀವಿ. ಈಗ sine square A cos square A ಇದೆಯಲ್ಲ, ಈ ಕಾಸ್ ಎ ಬದಲಿ ನಾನು 1 ಬೈ ಸೀಕೆಂಟ್ ಎನ ತಗೊಳ್ತೀನಿ. 1 ಬೈ ಸೀಕೆಂಟ್ ಎನ ತಗೊಳ್ತೀನಿ. ಹೇಗಿರುತ್ತೆ ಅಂತ ನೋಡೋಣ. ಫಸ್ಟ್ ಬಂತು sine square A cos square A is equal to 1 ಇದೆ. ಇದನ್ನು sine square A is equal to ಏನು ಮಾಡಿಬಿಡೋಣ, 1 ಮೈನಸ್ ಕಾಸ್ ಸ್ಕ್ವೇರ್ ಎ ಅಂತ ಬರ್ಕೊಳ್ಳೋಣ. ಅಂದರೆ ಕಾಸ್ ಸ್ಕ್ವೇರ್ ಎ ಈ ಕಡೆ ಹಾಕಿದ್ದೀನಿ. ಆವಾಗ sine A is equal to square ಈ ಕಡೆ ಬಂತು ಅಂದರೆ square root of 1 minus cos square A ಆಯಿತು. ಆವಾಗ square root of 1 minus cos A ಬದಲಿ 1 ಮೈನಸ್ ಸೀಕೆಂಟ್ ಸ್ಕ್ವಯರ್ ಎ ಆಯಿತು. ಆವಾಗ ಏನು ಬರುತ್ತೆ ನಿಮ್ಮದು? ಸೀಕೆಂಟ್ ಸ್ಕ್ವೇರ್ ಎ ಆಯಿತು. ಸೀಕೆಂಟ್ ಸ್ಕ್ವೇರ್ ಎ ಆದರೆ ಇಲ್ಲಿ ಪೂರ್ತಿಯಾಗಿರ್ತಕ್ಕಂಥ ಸ್ಕ್ವೇರ್ ರೂಟ್ ಇರೋದ್ರಿಂದ secant square A minus 1 divided by secant square A ಆಯಿತು. ಆವಾಗ sine A is equal to ಮೇಲ್ಗಡೆ ಇರ್ತಕ್ಕಂಥದ್ದು ಸ್ಕ್ವೇರ್ ರೂಟ್ ಆಗಿ ಇರುತ್ತೆ, ಕೆಳಗಡೆ ಇರ್ತಕ್ಕಂಥದ್ದು ಸ್ಕ್ವೇರು ಸ್ಕ್ವೇರ್ ರೂಟು ಕ್ಯಾನ್ಸಲ್ ಆಗಿಬಿಟ್ಟು ಏನು ಸಿಗುತ್ತೆ ನಮಗೆ? ಸೀಕೆಂಟ್ ಎ. ಅಂದರೆ ಸೈನ್ ಎಗೆ ಸೀಕೆಂಟ್ ಎದ ಬೆಲೆ ಎಷ್ಟು ಬಂತು? Root of secant square A minus one by secant A ಆಯಿತು. ಇದು ಸೈನ್ ಎದು. ಆಗಿದ್ಮೇಲೆ ಕಾಸ್ ಎ, ಕಾಸ್ ಎ ಡೈರೆಕ್ಟಾಗಿ ಬರುತ್ತೆ ನಮಗೆ, ಮತ್ತೇನು ಬರೆಯೋಂಥ ಅವಶ್ಯಕತೆ ಇಲ್ಲ. Cos A is equal to one by secant A. ಯಾಕೆಂದರೆ ಕಾಸ್ ಎ ರೆಸಿಪ್ರೋಕಲ್ಲು, ವಿಲೋಮ ಅಂಶ ಏನಿದೆ ನಮ್ಮದು ಒನ್ ಬೈ ಸೀಕೆಂಟ್ ಎ ಆಯಿತು. ಹಾಗಿದ್ದರೆ tan A is equal to ಏನು ಬರಿಬೋದು? ನಮಗೆ ನಿತ್ಯ ಸಮೀಕರಣ ಇದೆ, ಏನಿದೆ? One plus tan square A is equal to secant square A ಇದೆ. ಅಂದಮೇಲೆ ಅಲ್ಲಿಗೆ ನಾವು ಏನು ತಗೋಬೋದು? Tan square A is equal to secant square A minus one ಅಂತ ಬರೀಬೋದು. ಹಾಗಾದರೆ tan A is equal to ಏನಾಗುತ್ತೆ? ಸ್ಕ್ವೇರ್ ಈ ಕಡೆ ಬಂತು ಅಂದರೆ ಸೀಕೆಂಟ್ ಸ್ಕ್ವೇರ್ ಮೈನಸ್ ಒನ್. ಅಂದರೆ tan A is equal to square root of secant square A minus one. ಇದು ನಮಗೆ ಮೂರನೇ ರೆಸಿಪ್ರೋಕಲ್ ಆಯಿತು. ಹಾಗಾದರೆ ನೆಕ್ಸ್ಟ್ ಬಂತಿರೋದು ಯಾವುದಿದೆ ನಮ್ಮದು? ಕೋಸಿಗೆಂಟ್ ತಗೊಳ್ಳೋಣ. ಕೋಸಿಗೆಂಟ್ ಎ, ಕೋಸಿಗೆಂಟ್ ಎಗೆ ನಮಗೆ ರೆಸಿಪ್ರೋಕಲ್ ಯಾವುದು? One by sine A. ಹಾಗಿದ್ದರೆ ನಮ್ಮ ಸೈನ್ ಎಗೆ ಏನು ಬಂದಿದೆ ಬೆಲೆ? ಸೀಕೆಂಟ್, ಇಲ್ಲಿ ಗೊತ್ತಿದೆ ನಿಮಗೆ, ಒನ್ ಬೈ ಸೈನ್ ಎಗೆ ಏನು ಬಂದಿದೆ? Root of secant square A, root of secant square A minus one by secant A ಆಯಿತು. ಅಲ್ಲಿಗೆ ಇದು ಮೇಲ್ಗಡೆಗೆ ಹೋಯಿತು ಅಂದರೆ ನಮಗೆ ಸಿಗ್ತಕ್ಕಂಥದ್ದು ಬೆಲೆ ಏನು ಸಿಗುತ್ತೆ? ಇಲ್ಲ ಅಂತಂದು ಹೇಳಿದರೆ ನೀವು ಈ ಥರ ಬೇಕಾದರೂ ಕೂಡ ನಾವು ತಗೋಬೋದು. ಡಿವೈಡೆಡ್ ಬೈ ಒನ್ ಅಂತ ತಗೊಂಡ್ರೆ ಇದೇನಾಗುತ್ತೆ? ಇಲ್ಲಿ ಮೇಲಕ್ಕೆ ಬರುತ್ತೆ, ಇಲ್ಲಿರ್ತಕ್ಕಂಥದ್ದು ಸೀಕೆಂಟ್ ಎ ಇಲ್ಲಿಗೆ ತಗೋಬೋದು. ಆವಾಗ one by sine A into ಬರ್ತಕ್ಕಂಥ ಬೆಲೆ ಅಲ್ಲಿಗೆ one into sine A. Sine A ಅಂತಂದು ಹೇಳಿದ್ರೆ ಇದು sine A is equal to 1 into 1 by root of secant square A minus 1 secant A ಆಯ್ತು. ಸೀಕೆಂಟ್ ಎ ಯಾವಾಗ ಏನಾಗುತ್ತೆ? ಮೇಲ್ಗಡೆ ಬರುತ್ತೆ. ಅದನ್ನೇ ನಾನಿಲ್ಲಿ ಸ್ಪೆಷಲಾಗಿ ಬರ್ಕೊಂಡಿದ್ದೀನಿ ಅಷ್ಟೇ. Secant A divided by root of secant square A minus 1. ಯಾವುದ್ರದ್ದು? Cosecant A ಬೆಲೆ. ಇದಿಷ್ಟು ಕೂಡ ನಿಮ್ಮದು ಯಾವುದಕ್ಕೆ ಬರ್ತಕ್ಕಂಥದ್ದು? ಡೈರೆಕ್ಟಾಗಿರ್ತಕ್ಕಂಥ ಯಾವುದು? ಸೈನ್, ಕಾಸ್, ಟ್ಯಾನ್, ಕೋಸಿಗೆಂಟ್ ಆಗಿದ್ಮೇಲೆ ಇನ್ನೊಂದು ಬೆಲೆ ನಮ್ಮದು ಇರ್ತಕ್ಕಂಥದ್ದು ಯಾವುದಕ್ಕಿದೆ? ಸೀಕೆಂಟ್ ಆಯಿತು. ಇನ್ನೊಂದು ಬೆಲೆಯನ್ನು ತಗೊಳ್ಳೋಣ. ಯಾವುದು? ಕಾಟ್. ಕಾಟ್ ತಗೊಳ್ಳೋದಾದರೆ cot A is equal to ಯಾವುದರ ರೆಸಿಪ್ರೋಕಲ್ ಆಗಿದೆ? ಒನ್ ಬೈ ಟ್ಯಾನ್ ಎದ ರೆಸಿಪ್ರೋಕಲ್ ಆಗಿದೆ. Cot A is equal to 1 by tan A. Tan ಎದು ಏನಿದೆ ನಮ್ಮ ಬೆಲೆ? Root of secant square A minus 1, root of secant square minus 1, secant square A minus 1. ಇದಿಷ್ಟು ಕೂಡ ನಮ್ಮದು ಸೀಕೆಂಟ್ ಎನಲ್ಲಿ ಬರೀತಕ್ಕಂಥ ಅನುಪಾತಗಳು. ಇವಿಷ್ಟು ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.